ಇನ್ನು ಕೆಲವೇ ಕ್ಷಣಗಳಲ್ಲಿ ವೆಂಕಟೇಶ್ ಕುಮಾರ್ ಬರೆದಂತ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಭಾರತದ ಪ್ರಖ್ಯಾತ ಹಿಂದೂಸ್ತಾನಿ ಗಾಯಕರು, ಕಲಾವಿದರು, ಪದ್ಮಶ್ರೀ ವಿಜೇತರು.
ಅವರಿಗೆ ಗೌರವ ಡಾಕ್ಟರೇಟ್ ಕೊಟ್ಟರು ಎಂ ವೆಂಕಟೇಶ್ ಕುಮಾರ್ ಅವರು. ಅತ್ಯಂತ ಕಡುಬಡತನದಲ್ಲಿ ಹುಟ್ಟಿ ಅವರ ಮಾಮ ಮತ್ತೊಬ್ಬ ಸಂಗೀತ ಕಲಾವಿದರು ಅವರನ್ನು ಪುಟ್ಟರಾಜ ಗವಾಯಿಗಳ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಸಂಗೀತದಿಂದ ಕರ್ನಾಟಕವನ್ನ ಪ್ರತಿನಿಧಿಸುವಂತ ಏಕೈಕ ಮೇರು ನಮ್ಮ ಹೆಮ್ಮೆಯ ಕಲಾವಿದರು ಎಂ ವೆಂಕಟೇಶ್ ಕುಮಾರ್ ಅವರು. ಅವರ ಹಾಡುಗಳನ್ನ ತಾವೆಲ್ಲ ಕೇಳಿರಿ. ಸಂಗೀತದೊಳಗೆ ಅಷ್ಟು ಅದ್ಭುತ ಶಕ್ತಿ ಇದೆ. ಸಂಗೀತಕ್ಕೆ ಸೋಲದ ಹೃದಯಗಳಿದ್ರು. ನಮ್ಮ ಜಾತ್ರಾ ಮಹೋತ್ಸವದ ಉದ್ಘಾಟನೆಗೆ ಬಂದಿದ್ದಾರೆ. ಇದಕ್ಕಿಂತ ಇನ್ನೂ ಹೆಚ್ಚಿನ ವಿಶೇಷವಾದದ್ದು ಅಂದ್ರೆ ಅವರು 10ನೇ ಕ್ಲಾಸ್ ಪಾಸ್ ಆಗಿದ್ದು ಗವಿಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ. ನೋಡಿ, ಅಂತ.
ಸಿದ್ಧಗಂಗಾ ಕ್ಷೇತ್ರದ.
ಶ್ರೀಯುತ ಶ್ರೀ ಆನಂದ ವೆಂಕಟೇಶ್ ಕುಮಾರ್ ಅವರು, ಕಾಂತಕುಮಾರ್ ಅವರು, ಎಲ್ಲ ಆತ್ಮೀಯ ಆಯೋಜಕರು, ಇಂದು ಹರಿಹರ ಕೊಪ್ಪಳ ಗವಿಸಿದ್ದೇಶ್ವರ ಕ್ಷೇತ್ರದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನಾವೆಲ್ಲ ಭಾಗವಹಿಸಿ ನಾವು ಸಮುದ್ರಕ್ಕೆ ಹೋದರೆ ಸಮುದ್ರದ ತುಂಬ ನೀರೇ ನೀರಿದೆ, ಭೂಮಿಯಲ್ಲಿ ಹೋದರೆ ಎಲ್ಲವೂ ನೀರಿದೆ, ಕಾಡಿಗೆ ಹೋದರೆ ಬರೀ ಕಾಡಿನ ಮರಗಳು ನೀರು. ಕೊಪ್ಪಳಕ್ಕೆ ಬಂದರೆ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಗವಿಸಿದ್ದೇಶ್ವರ ಕೊಪ್ಪಳದ ಅಜ್ಜನ ಈ ಒಂದು ಮಹಾರಥೋತ್ಸವ ಪ್ರತಿ ವರ್ಷವೂ ಕೂಡ ಮಹಾಕುಂಭ ಮೇಳಕ್ಕಿಂತಲೂ ಮಿಗಿಲು ಅನ್ನುವ ಹಾಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂತಹ ಪೂಜ್ಯರೊಂದು ಮಾತನ್ನ ಹೇಳಿದರು. ನೀವೆಲ್ಲ ಯಾರು ಅಂತಂದ್ರೆ ನನ್ನ ಹೃದಯವೇ ದೇವರ ಮಂದಿರ ಅಂತೇಳಿ ಭಾವಿಸಿ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಪೂಜ್ಯ ಗವಿಸಿದ್ದೇಶ್ವರ ಇದ್ದಾರೆ ಅಂತ ಭಾವಿಸಿಕೊಂಡು ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ನಮ್ಮೆಲ್ಲರ ಆ ಭಾವನೆಯನ್ನು ನೋಡುವಂತಹ ಒಬ್ಬ ಮಾತೃ ಹೃದಯ ಅಂತಂದ್ರೆ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರ ಬಗ್ಗೆ ನಾನು ಹೇಳುವಂತ ಅಗತ್ಯ ಇಲ್ಲ. ಸರಳತೆಯಲ್ಲೇನಾದರೂ ಸರಳ ಇದ್ದಾರೆ, ವಿನಯದಲ್ಲೇನಾದರೂ ವಿನಯ ಇದ್ದಾರೆ, ಜ್ಞಾನದಲ್ಲಿ ಮಹಾಜ್ಞಾನ ಯಾರೇ ಇದ್ದಾರೆ ಅಂತಂದ್ರೆ ಅವರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು. ಸಾಕು, ನಮಗೆಲ್ಲ ಏನೋ ಒಂದು ಆಧ್ಯಾತ್ಮದ ಸಂಚಾರ ಉಂಟಾಗುವಂತಹ ಮಹೋನ್ನತ ವ್ಯಕ್ತಿತ್ವ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರಲ್ಲಿ ಇದೆ ಎನ್ನುವಂಥದ್ದನ್ನ ಎಲ್ಲರೂ ಕೂಡ ಅತ್ಯಂತ ಅಭಿಮಾನದಿಂದ ಅದನ್ನು ಹೇಳಬೇಕಾಗಿರುವಂತಹದ್ದು. ಇವತ್ತು ಈ ಅಭಿನವ ಗವಿಸಿದ್ದೇಶ್ವರ ಮಠ ಅದರಲ್ಲಿ ಜಾಗೃತಿಯನ್ನುಂಟು ಮಾಡುವಂತಹ ಪವಿತ್ರ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ನೀವೆಲ್ಲ ಕೇಳಿದ ಹಾಗೆ ಇಲ್ಲಿ ಹಳ್ಳ ಕೆರೆ ಹಳ್ಳಗಳನ್ನೆಲ್ಲ ಸ್ವಚ್ಛ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಅಲ್ಲಿ ಹೋದ್ರೆ ಇವತ್ತು ಮುಟ್ಟಕ್ಕಾಗ್ತಾ ಇರಲಿಲ್ಲ ಹಿಂದೆ, ಆದ್ರೆ ಇವತ್ತು ಜನಜಾಗೃತಿಯ ಕಾರ್ಯಕ್ರಮಗಳನ್ನ ಈ ಭಾಗದಲ್ಲಿ ಮಾಡುವುದರ ಮುಖಾಂತರವಾಗಿ ಜನರಲ್ಲಿ ಒಂದು ರೀತಿಯಲ್ಲಿ ಪರಿವರ್ತನೆಯನ್ನು ಮಾಡುವಂತಹ ಪವಿತ್ರ ಕಾರ್ಯವನ್ನ ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂತಹದ್ದು ನಮ್ಮ ನಾಡಿನ ಒಂದು ಹೆಮ್ಮೆ ಅಂತ ಹೇಳಿ ನಾವೆಲ್ಲ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಇದೇ ಹೋಲಿಕೆ ಆಗಿರುವಂತಹದ್ದು, ಬೇರೆ ಇನ್ನೊಂದನ್ನು ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಉಪಮಾನ ಹೇಳ್ತಾರೆ, ಆಕಾಶಕ್ಕೆ ಯಾವ್ದಪ್ಪ ಹೋಲಿಕೆ ಅಂದ್ರೆ ಆಕಾಶದ ಹೋಲಿಕೆ, ಸಮುದ್ರಕ್ಕೆ ಯಾವುದು ಹೋಲಿಕೆ? ಸಮುದ್ರಕ್ಕೆ ಹೋಲಿಕೆ. ಹಾಗೆ ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆಗೆ ಹೋಲಿಕೆ ಯಾವುದಪ್ಪ ಅಂದ್ರೆ ಗವಿಸಿದ್ದೇಶ್ವರನ ಜಾತ್ರೆಯೇ ಹೋಲಿಕೆ ಅಂತೇಳಿ ಭಾವಿಸ್ಬೇಕಾಗಿರುವಂತಹದ್ದು. ಅಂತಹ ಪೂಜ್ಯರ ಮಹೋನ್ನತ ಸಂಕಲ್ಪದಂತೆ ಇವತ್ತು ಜಾತ್ರೆ ಬಹಳ ವಿಶೇಷವಾಗಿ ನಡ್ಕೊಂಡು ಬರ್ತಾ ಇದೆ. ಇವತ್ತು ನೋಡ್ತಾ ಇದ್ರೆ, ಜನಗಳನ್ನ ನೋಡ್ತಾ ಇದ್ರೆ ಹೃದಯ ತುಂಬಿ ಬರ್ತಾ ಇದೆ, ಮನಸ್ಸು ಮೌನವಾಗುವಂತಹ ಒಂದು ಸ್ಥಿತಿ ಉಂಟಾಗುವಂತಹ ಎಲ್ಲ ರಸ್ತೆಗಳು ಯಾವ ಕಡೆ ಇದಾವಪ್ಪ ಇವತ್ತು ಅಂದ್ರೆ ಅದೆಲ್ಲ ಕೊಪ್ಪಳದ ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆಯ ಕಡೆ ಇದೆ ಎನ್ನುವಂತಹ ಭಾವನೆಯ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜಾತ್ರೆಗೆ ಇವತ್ತು ಪೂಜ್ಯರು ಭಾವನೆಯನ್ನ ಪವಿತ್ರಗೊಳಿಸಿಕೊಳ್ಳುವಂತಹ ಕೃತ್ಯ ಈ ಜಾತ್ರೆಯಲ್ಲಿ ಆಗ್ತಾ ಇದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಶೇಷವಾಗಿ ವೆಂಕಟೇಶ್ ಕುಮಾರ್ ಅವರನ್ನ ಕರೆಸಿ ಇದರ ಉದ್ಘಾಟನೆಯನ್ನು ಮಾಡಿದ್ದಾರೆ. ನಾವು ಏನೆಲ್ಲ ಉಪಮೆಗಳನ್ನು ಹೇಳಿ ಅವರು ಕೊಟ್ಟರು, ಆದರೆ ಗವಿಸಿದ್ದೇಶ್ವರ ಗವಿಸಿದ್ದೇಶ್ವರ ಮಠದ ಕೊಡುಗೆ ಏನಪ್ಪ ಎಲ್ಲವನ್ನ ಉಂಟು ಮಾಡಿದಂತಹ ಪವಿತ್ರ ಕಾರ್ಯ ಕೊಪ್ಪಳದ ಗವಿಸಿದ್ದೇಶ್ವರ ಮಠದವರು ನಾನು ನಿರಂತರವಾಗಿ ತಗೊಂಡು ಬರ್ತಾ ಇದೆ ಅನ್ನುವಂತಹ ಮಾತನ್ನ ಅಭಿಮಾನದಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಹೇಳ್ತಾ ಎಲ್ಲರಿಗೂ ಕೂಡ
ಬಸವಣ್ಣನವರು ದಾಸೋಹ ಮಾಡ್ತಿದ್ರು ಅಂತ ಕೇಳಿದ್ದೀವಿ, ಓದಿದ್ದೀವಿ. ಆದ್ರ ಲಕ್ಷಾಂತರ ಜನ ಒಂದೇ ಕಡೆ ಪ್ರಸಾದ ಮಾಡ್ತಕ್ಕಂಥದ್ದು ಎಲ್ಲಾದ್ರೂ ಇದ್ರೆ ಅದು ಕೊಪ್ಪಳ ಗವಿಸಿದ್ದೇಶ್ವರ ಮಠದಲ್ಲಿ. ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ. ನಿಜಕ್ಕೂ ಇವತ್ತಲ್ಲಿ ಆ ಒಂದು ಮಹಾ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನಿಜಕ್ಕೂ ಶತಮಾನಕ್ಕೊಬ್ಬರು ಸಿಗ್ತಾರಂತೆ, ಶತಮಾನಕ್ಕೊಬ್ಬರು ಸಿಗ್ತಾರಂತೆ. ಹಾಗೆ ನಮ್ಗ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಸಿಕ್ಕಿದ್ದೆ ನಮ್ಮ ಭಾಗ್ಯ ಅಂತ ಈ.